ನಮಸ್ಕಾರ. ಈ ವೇದಿಕೆ ಇವತ್ತಿನ ಮೂರನೇ ವೇದಿಕೆ. ಮೊದಲನಾಗಿ ಮೊನ್ನೆ ನಡೆದಂತ ಒಂದು ನಾಗರಿಕರು ಮತ್ತು ಇವತ್ತು ನಡೆದಂತ ನಾಗರಿಕರು ಎಲ್ಲ ಸೇರಿ ಇವತ್ತು ಅಮೂಲ್ಯ ಮತ್ತು ಶಮಿತನ ವಿಷಯದಲ್ಲಿ ಚರ್ಚೆ ನಡೀತಿದೆ. ಶಮಿತನ ಸಾವಿಗೆ ಏನ್ ಕಾರಣ, ಹೇಗಾಯ್ತು ಅಂತ ನಮಗೆ ನಾಚಿಕೆ ಆಗತ್ತೆ. ಇಡೀ ಕ್ಷೇತ್ರಕ್ಕೆ ಇದೊಂದು ಕಪ್ಪು ಚುಕ್ಕೆ. ಎಲ್ಲಾ ರಾಜಕೀಯ ಪಕ್ಷಗಳು ಸೇರಿ ಇವತ್ತೊಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸುಮಾರು ಹತ್ತು ದಿನಗಳಾಯ್ತು. ಪಾಪ ಇವರನ್ನೆಲ್ಲ ನೋಡ್ತಾ ದುಃಖ ಆಗ್ತಾ ಇದೆ. ಇವರು ಸಂದೇಶ್ ನನ್ನ ಸೋದರ ಸಂಬಂಧಿ. ಅವನ ಮನೆಗೆ ಸಹಿತ ನಾನು ಹೋದಾಗ ಅವನು ಅಳುವುದು ನೋಡಿದ್ರೆ ಹೊಟ್ಟೆ ಎಲ್ಲ ಕರಳೆಲ್ಲ ಮೇಲ್ ಬಂದಂಗಾಗತ್ತೆ. ಯಾಕಂದ್ರೆ ಆತ್ಮಹತ್ಯೆ ಅನ್ನೋದು ನನ್ನ ಮನೆಯಲ್ಲೂ ನಡೆದಿದೆ. ನಡೆದಾಗ ಅದಕ್ಕೊಂದು ಡೆತ್ ನೋಟ್ ಅಂತ ಬರೆದು ಆತ್ಮಹತ್ಯೆ ನನ್ನ ಅಣ್ಣನ ಮಗಳು ಮಾಡ್ಕೊಂಡಿದ್ದಾರೆ. ಆದ್ರೆ ಇವಳು ಯಾವುದೇ ಒಂದು ಡೆತ್ ನೋಟ್ ಸಹಿತ ಸಿಗ್ತಿಲ್ಲ. ನಾನು ನೋಡ್ದಂಗೆ ಅವಳು ತುಂಬಾ ಬುದ್ಧಿವಂತೆ. ಏನಾದ್ರು ಆ ಥರ ಆಗಿದ್ರೆ ಡೆತ್ ನೋಟ್ ಬರೀತಾ ಇದ್ಲು, ಏನೂ ಬರೀಲ್ಲ. ಇದೊಂದು ಸಂದೇಹ ನಮಗೂ ಸಹಿತ ಮನೆಯವ್ರಿಗೆ ಕಾಡ್ತಾ ಇದೆ. ನಾವೆಲ್ಲ ಸೇರಿ ಎಲ್ಲರೂ ಸೇರ್ಕೊಂಡಿದ್ದೀರಿ, ನಾವೆಲ್ಲ ನ್ಯಾಯಯುತವಾಗಿ ಅವರಿಗೆ ನ್ಯಾಯ ಕೊಡಿಸ್ಬೇಕು. ನಾವು ಬಂಟರ ಸಂಘ ಅಧ್ಯಕ್ಷನಾಗಿ ಅಲ್ಲ, ನಾಗರಿಕರಾಗಿ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತಿದ್ದೇವೆ. ನಾವೆಲ್ಲ ಅವರೊಟ್ಟಿಗೆ ನಿಲ್ಲುವ, ನಾವೆಲ್ಲ ನಿಮ್ಮೊಟ್ಟಿಗೆ ಇದ್ದೀರಿ ಅಂತ ಹೇಳ್ತಾ ಮಾತಾಡಲು ಅವಕಾಶ ಕೊಟ್ಟ ನಿಮಗೆಲ್ಲ ವಂದಿಸ್ತೇನೆ. ಸರ್ಕಾರಕ್ಕೂ ಒಂದು ನಾವು ಸವಾಲಾಗ್ತದೆ ಬಂಟರ ಸಂಘದಿಂದ. ಮುಂದಿನ ದಿನಗಳಲ್ಲಿ ನೀವೇನಾದ್ರು ತನಿಖೆ ಮಾಡದಿದ್ರೆ ನಾವೆಲ್ಲ ಒಟ್ಟಾಗಿ ಕೂಡಿ ಮತ್ತೊಮ್ಮೆ ಸ್ಟ್ರೈಕ್ ಮಾಡಿ ನಮ್ಮ ಅವರಿಗೆ ನ್ಯಾಯ ಕೊಡಿಸುವ ಎಲ್ಲ ಸಂದೇಶವನ್ನು ರಾಜ್ಯ ಮಟ್ಟದಲ್ಲಿ ತಿಳಿಸ್ತೇವೆ ಅಂತ ಹೇಳ್ತಾ ಮಾತಾಡ್ಕೊಂಡು ಮಾತಾಡಲು ಅವಕಾಶ ಕೊಟ್ಟ ನಿಮಗೆಲ್ಲ ವಂದಿಸ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಕೊಪ್ಪದ ಎಲ್ಲ ಜನತೆ, ಎಲ್ಲ ಪಕ್ಷಭೇದ ಮತ್ತು ಎಲ್ಲ ತರದ ಭೇದ ಮತ್ತು ಒಟ್ಟಾಗಿ ಒಂದು ಆಕ್ರೋಶದಲ್ಲಿ ಒಟ್ಟಾಗಿದೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಶಮಿತಾ ಮತ್ತು ಅಮೂಲ್ಯರವರ ಒಂದು ಸಾವಿನ ಅಸಹಜ ಸಾವಿನ ಪ್ರಕರಣ. ಇದು ಎಲ್ಲರಿಗೂ ತುಂಬಾ ಬೇಸರ ತರ್ತಾ ಇದೆ. ನಮ್ಮ ಹತ್ರ ಇವತ್ತು ಅಮೂಲ್ಯ ಮತ್ತು ಶಮಿತರನ್ನು ವಾಪಸ್ ತರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇನ್ನು ಮುಂದೆ ನಡೆದೇ ಇರೋದು ತಡಿಲಿಕ್ಕೆ ಸಾಧ್ಯ ನಮ್ಮ ಹತ್ರ ಇದೆ. ನಾವೆಲ್ಲರೂ ಸೇರಿ ಇದನ್ನು ಹೋರಾಟ ಮಾಡಿದ್ರೆ ಮುಂದೆ ಇದೇ ರೀತಿಯ ಪ್ರಕರಣಗಳು ಆಗದಂತೆ ತಡೀಬಹುದು. ಈಗಲೂ ಸಹ ನಾವು ಇದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಇಂಥವು ಬೇಕಾದಷ್ಟಾಗಲಿ ಸಾಧ್ಯತೆ ಇದೆ. ಮೊದಲನೇದಾಗಿ ಏನಾಗುತ್ತೆ ಅಂದ್ರೆ, ಈ ಹಾಸ್ಟೆಲ್ಗಳಿಗೆ ಎಲ್ಲ ಗೌರ್ಮೆಂಟ್ ಹಾಸ್ಟೆಲ್ ಮತ್ತು ಪ್ರೈವೇಟ್ ಹಾಸ್ಟೆಲ್ಗಳಲ್ಲಿ ಮಕ್ಕಳನ್ನು ಮನುಷ್ಯತ್ವದ ರೀತಿಯಲ್ಲಿ ನೋಡ್ಕೊಳ್ಳುವಂತ ಅಗತ್ಯ ಇದೆ. ಅಲ್ಲಿ ದನದ ದೊಡ್ಡಿ ತರ ಮಾಡಿಕೊಂಡು ದನಗಳಲ್ಲ ಮಕ್ಕಳು, ಅವರನ್ನು ಮನುಷ್ಯ ರೀತಿ ಅವರು ನೋಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲ ತಂದೆ ತಾಯಿಯವರು ಕಷ್ಟಪಟ್ಟು ಮಕ್ಕಳನ್ನ ಬಹಳ ಪ್ರೀತಿಯಿಂದ ಓದಿಸ್ಬಿಟ್ಟಿರ್ತಾರೆ. ಇಂತಹ ಒಂದು ಪ್ರಕರಣ ಆದ್ರೆ ಕುಟುಂಬವೇ ಸರ್ವನಾಶ ಆಗುವಂತ ಒಂದು ಒಂದು ಸಂಭವಗಳಿರ್ತವೆ. ಆದ್ದರಿಂದ ಇವತ್ತು ನಾವು ಈ ಶಮಿತಳ ಮನೆಯಿಂದ ನಾವು ಒಂದು ಜಾಥಾದ ಮೂಲಕ ಇಲ್ಲಿವರೆಗೆ ಬಂದಿದ್ದೀವಿ. ಈ ಎರಡು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಇನ್ನು ಮುಂದೆ ಇಂತಹ ಒಂದು ಯಾವುದೇ ದುರ್ಘಟನೆ ನಡೆಯಬಾರದು. ಹಾಗಾಗಿ ಈ ನಮ್ಮ ಒಂದು ಪ್ರತಿಭಟನೆ ಇಲ್ಲಿಗೆ ನಿಲ್ಲುವುದಿಲ್ಲ, ಇದು ಸತತ ಕಂಟಿನ್ಯೂ ಇರುತ್ತೆ. ಇವರಿಬ್ಬರಿಗೂ ಮೊದಲನೇದಾಗಿ ನ್ಯಾಯ ಸಿಗಬೇಕು, ಮೂರನೇದಾಗಿ ಇಂತಹ ಪ್ರಕರಣ ನಡೀಬಾರ್ದು. ಇದೇನಾದರೂ ನ್ಯಾಯ ಸಿಗದೆ ಹೋದಲ್ಲಿ ಮುಂದೆ ನಾವು ಮೊರಾರ್ಜಿ ಶಾಲೆಯ ಬಳಿ ಹೋಗಿ ಪ್ರತಿಭಟನೆ ಮಾಡಲು ನಾವು ಸಹ ಸಿದ್ಧರಾಗಿದ್ದೇವೆ. ಆದ್ದರಿಂದ ಎರಡು ಮಾತಾಡಲಿಕ್ಕೆ ಅವಕಾಶ ವಂದನೆಗಳು.
ಮತ್ತು ಸಾವಿಗೆ ಈಡಾದ ಮಕ್ಕಳ ಪೋಷಕರೇ, ಇವತ್ತಿನ ದಿವಸ ನಾವು ಇಷ್ಟು ಜನ ಸೇರಿರುವಂತಹದ್ದು ಇದು ಯಾಕೆಂದ್ರೆ ಇಂಥ ಒಂದು ಅಮಾನವೀಯ ಕೃತ್ಯ ಯಾವತ್ತೂ ನಡಿಬಾರ್ದು. ಯಾಕೆ ಇವತ್ತಿನ ಕಾಲದಲ್ಲಿ ಒಂದು ಅಥವಾ ಎರಡು ಮಕ್ಕಳು ಇರುವಂಥದ್ದು, ಅವರನ್ನ ಚೆನ್ನಾಗಿ ಬೆಳೆಸಬೇಕು. ಮುಂದೆ ನಮಗೆ ಆಸರೆ.
ಶಮಿತಾ ಕುಟುಂಬದವರನ್ನು ಒಳಗೊಂಡಂತೆ ಇಲ್ಲಿ ಸೇರಿರುವಂತಹ ಎಲ್ಲ ವಿವಿಧ ಸಂಘಟನೆಯ ಮುಖಂಡರೇ ಮತ್ತು ರಾಜಕೀಯ ಪಕ್ಷದ ನಾಯಕರುಗಳೇ, ಕಳೆದ ಏಳೆಂಟು ದಿನಗಳಿಂದ ಯಾರಕ್ಕೆ ಬಾಯಲ್ಲಿ ಕೇಳಿದ್ರು ಕೂಡ ಮೊರಾರ್ಜಿ ದೇಸಾಯಿ ಶಾಲೆಯ ಎರಡು ಆತ್ಮಹತ್ಯೆ, ಸ್ವಯಂ ಪ್ರೇರಿತ ಆತ್ಮಹತ್ಯೆ, ಯಾಕಂದ್ರೆ ಮೊರಾರ್ಜಿ ಶಾಲೆಯ ಆಡಳಿತ ಮಂಡಳಿ ವ್ಯವಸ್ಥಿತವಾಗಿ ಇದನ್ನ ಆತ್ಮಹತ್ಯೆ ಅಂತ ಬಿಂಬಿಸಲಿಕ್ಕೆ ಹೊರಟಿರುವಂತಹ ಎರಡು ಪ್ರಕರಣಗಳ ಬಗ್ಗೆ ಇಡೀ ಕೊಪ್ಪ ತಾಲೂಕಿನ ಜನ ಚರ್ಚೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ಬಂಧುಗಳೇ, ಸಾಮಾನ್ಯವಾಗಿ ಇಂಥ ಹಾಸ್ಟೆಲ್ಗಳಲ್ಲಿ ನಾವು ಹಿಂದುಳಿದ ವರ್ಗ ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಅಂತ ಇರುವಂತಹ ಹಾಸ್ಟೆಲ್ಗಳಲ್ಲಿ ಸಾಕಷ್ಟು ಜನ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಅವರು ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳನ್ನ ಮೊರಾರ್ಜಿ ಶಾಲೆಯ ಅಥವಾ ಇನ್ಯಾವುದೋ ಹಾಸ್ಟೆಲ್ ಇಟ್ಟಿದ್ದೀವಿ ಅಂತ ನಿಟ್ಟುಸಿರು ಬಿಟ್ಟುಕೊಂಡು ಅವರು ಕೆಲಸ ಕಾರ್ಯಗಳು ನಿರಂತರವಾಗಿ ಮಾಡ್ತಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ಮಗು ಹಾಸ್ಟೆಲ್ಗೆ ಹೋಗಿದ್ದು ನಾಳೆ ಬರ್ತದ ಇಲ್ಲ ಅಂತ ಅನುಮಾನ, ಅದೊಂದು ಟೆನ್ಷನ್ ಇವತ್ತು ಬಡ ಮತ್ತು ಮಧ್ಯಮ ವರ್ಗದಲ್ಲಿ ಚರ್ಚೆ ಶುರುವಾಗಿದೆ. ಬಂಧುಗಳೇ, ನಿಜಕ್ಕೂ ಕೂಡ ಇಂಥ ಪ್ರಕರಣಗಳು, ಯಾಕಂದ್ರೆ ಅಮೂಲ್ಯ ಪ್ರಕರಣ ನಡೆದಾಗ ಈ ನಾಗರಿಕ ಸಮಾಜ ಇದೇ ಮಟ್ಟದಲ್ಲಿ ಭವಿಷ್ಯ ಹೋರಾಟ ಮಾಡಿದ್ರೆ ಶಮಿತಾದ ಪ್ರಕರಣ ಬರ್ತಿರ್ಲಿಲ್ಲೇನೋ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಅವತ್ತು ನಾವೆಲ್ಲರೂ ಕೂಡ ಇನ್ನಷ್ಟು ಜಾಗೃತರಾಗಿದ್ರೆ, ಆದ್ರೆ ಇನ್ನೂ ಕೂಡ ಕೊಪ್ಪ ತಾಲೂಕಲ್ಲಿ.
ಸಂಘದ ನಾಯಕನಾಗಿ ಅಥವಾ ಆ ತರ ಬಂದಿಲ್ಲ. ಯಾಕಂತಂದ್ರೆ ಸಂದೇಶ್ ಅವ್ರ ಕುಟುಂಬ ನಮಗೆ ತುಂಬಾ ಆತ್ಮೀಯ ಕುಟುಂಬ. ಹಾಗೆ ಜೊತೆಗೆ ಅಮೂಲ್ಯ ಅವ್ರ ಸಾವಾಗಿದೆ, ಶಮಿತಾ ನಮ್ಮ ಮನೆ ಮಗು ಇದ್ದಂಗೆ ಶಮಿತನ್ ಸಾವಾಗಿದೆ. ಈ ರೀತಿ ಸಾವು ಯಾರಿಗೂ ಕುಟುಂಬಕ್ಕೂ ಅನ್ಬ ಆಗ್ಬಾರ್ದು. ಯಾಕಂತಂದ್ರೆ ಒಂದು ಜವಾಬ್ದಾರಿ ತಗೊಂಡು ಒಂದು ನಾವು ನಂಬಿಕೆ ಇಟ್ಟು ಒಂದು ಹಾಸ್ಟೆಲ್ಗೆ ನಾವು ಬಿಡ್ತೀವಿ. ಸೊ ಅಲ್ಲಿ ಆ ನಂಬಿಕೆನೆ ಉಳಿದಿಲ್ಲ ಅಂತಂದಾಗ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಮಕ್ಳಿದೆ, ನಾವೆಲ್ಲ ರೀತಿಲಿ ಹೋಗಿ ಸೇರ್ಸ್ಬೇಕು ಅಂದಾಗ ನಮಗೂ ಭಯ ಆಗತ್ತೆ. ನಾವೆಲ್ಲ ಇವತ್ತು ತುಂಬಾ ಜನ ಸೇರ್ಕೊಂಡಿದೀವಿ. ನಾವು ಇವತ್ತು ಒಂದ್ ದಿವಸ ಅಂತಲ್ಲ, ಆ ಕುಟುಂಬಗಳಿಗೆ ನ್ಯಾಯ ಒದಗಿಸೋ ಸಿಗೋವರೆಗೂ ನಾವೆಲ್ಲ ಒಟ್ಟಿಗಿರ್ಬೇಕು. ಯಾಕಂತಂದ್ರೆ ಇವತ್ತು ಸೇರ್ತೀವಿ, ಇಲ್ಲಿ ಇರ್ತೀವಿ, ಒಂದ್ ನಾಲ್ಕೈದು ದಿವಸ ಬಿಟ್ಟು ಮರ್ತ್ ಬಿಡೋದು. ಸೊ ಆದ್ರಿಂದ ಹಿಂದಿನ ದಿನಗಳಲ್ಲಿ ಎಲ್ಲ ರೀತಿಯಲ್ಲೂ ಯಾವ್ಯಾವ ಕುಟುಂಬಗಳಿಗೆ ಅನ್ಯಾಯ ಆಗಿದೆ, ಆ ಕೊನೆ ಘಟ್ಟ ತಲುಪಿ ಅವರಿಗೆ ನ್ಯಾಯ ಸಿಗುವವರೆಗೂ ನಿಮ್ ಕುಟುಂಬದೊಟ್ಟಿಗೆ ನಾವೆಲ್ಲರೂ ಇರ್ತೀವಿ. ಹಾಗೆ ನಿಮ್ಮ ಕುಟುಂಬಕ್ಕೆ ದೇವರು ದುಃಖ ಭರಿಸೋ ಶಕ್ತಿಯನ್ನು ನೀಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈಗ ಶಮಿತಾ ಮತ್ತೆ ಅಮೂಲ್ಯ ಅನ್ನುವ ಎರಡು ಹುಡುಗಿಯರ ಸಾವಾಗಿದೆ. ಹಾಗೆ ನಾವೆಲ್ಲರೂ ಇವತ್ತು ನ್ಯಾಯಕ್ಕಾಗಿ ಹೋರಾಡಬೇಕನ್ನುವ ದೃಷ್ಟಿಯಿಂದ ನ್ಯಾಯಕ್ಕಾಗಿ ಹೋರಾಡಬೇಕನ್ನುವ ದೃಷ್ಟಿಯಿಂದ ಇಲ್ಲಿ ನಾವೆಲ್ಲರೂ ಇಷ್ಟು ಜನ.